ಪಿಲಿಕುಲದ ಕುಶಲಕರ್ಮಿ ಉತ್ಪನ್ನಗಳ ಮಾರಾಟ ಮಳಿಗೆ ಪರಂಪರಾ. ನೀವು ನೋಡ್ಬೋದು, ಆಭರಣ ಜುವೆಲ್ಲರ್ಸ್ ಆಪೋಸಿಟ್ ಆಗಿದೆ. ಸೊ ಕದ್ರಿಯಲ್ಲಿದೆ ಇದು. ಆಗ್ನೆಸ್ ಕಾಲೇಜಿಂದ ಸ್ವಲ್ಪ ಮುಂದೆ ಬರುವಾಗ ನಿಮಗೆ ಸಿಗುತ್ತೆ. ಬನ್ನಿ ನೋಡೋಣ ಇಲ್ಲಿ ಏನೆಲ್ಲ ಪ್ರಾಡಕ್ಟ್ಸ್ ಇವರು ಮಾಡ್ತಾರೆ ಅಂತ. ಇವರು ಮಂಡೆಯಿಂದ ಸ್ಯಾಟರ್ಡೆ ಬೆಳಿಗ್ಗೆಯಿಂದ ಒಂದು 6:30 ಗಂಟೆ ತನಕ ಓಪನ್ ಇದೆ ಅಂತ ಹೇಳಿದ್ದಾರೆ. ಸಂಡೇ ರಜೆ ಇರುತ್ತೆ. ಇಲ್ಲಿ ನೀವು ನೋಡ್ಬೋದು, ಎಲ್ಲ ಸಿರಪ್ಗಳು, ಸ್ಕ್ವಾಶ್ಗಳೆಲ್ಲ ಇದೆ. ಸೊ ನಾವೊಂದು ಜಿಂಜರ್ ಲೈಮ್ ಸ್ಕ್ವಾಶ್ ತಗೊಂಡು ಹೋಗಿದ್ವಿ ಮನೆಗೆ. ಸೊ ಆಮ್ಲ ಮತ್ತು ಬ್ರಿಂಡಾ ನೀವು ನೋಡ್ಬೋದು, ಅದರ ಸ್ಕ್ವಾಶ್ ಇದೆ, ಮ್ಯಾಂಗೋ ಇದೆ. ಎಲ್ಲ ನಾನು ಈ ಬಾಟಲ್ಗೆ ಒಂದು 100 ರುಪೀಸ್ ಹೇಳಿದ್ದಾರೆ. ನಾನು ನಿಮಗೆ ಪ್ರಾಡಕ್ಟ್ಸ್ ಪ್ರೈಸ್ ಕೂಡ ನಾನು ಹೇಳ್ತೇನೆ. ಈ ಸ್ಕ್ವಾಶ್ ಎಲ್ಲ 120, 110 ಆ ರೇಟಲ್ಲಿದೆ. ಮತ್ತು ಇದು ಬ್ರಿಂಡಾ ಜ್ಯೂಸ್ ಒಂದು 150 ರುಪೀಸ್ ಇದೆ. ಇದು ಸಿಪ್ಪೆಯನ್ನೇ ಎಕ್ಸ್ಟ್ರಾಕ್ಟ್ ಮಾಡಿ ಮಾಡಿರುವಂಥದ್ದು ಸ್ಕ್ವಾಶ್, ಸಿಹಿ ಇರುತ್ತೆ. ಮತ್ತು ಶುಗರ್ಲೆಸ್ ಕೂಡ ಅವರ ಹತ್ರ ಆಪ್ಷನ್ ಇದೆ. ಈಗ ಜಾಮೂನ್ ಆಗಿರ್ಬೋದು ಅಥವಾ ಯಾವುದೋ ಮೆಡಿಸಿನಲ್ ಸ್ಕ್ವಾಶ್ ಆಗ್ಬೋದು, ಅದೆಲ್ಲ ಇದೆ. ಸೊ ನಾನು ನೋಡಿದ ಪ್ರಕಾರ ಇವರು ಬೇರೆ ಪ್ರಾಡಕ್ಟ್ಸ್ ಕೂಡ ಇಡ್ತಿದ್ದಾರೆ, ಅದು ಕೂಡ ನಾನು ನಿಮಗೆ ತೋರಿಸ್ತೇನೆ. ಉಪ್ಪಿನಕಾಯಿ ನೋಡ್ಬೋದು ನೀವು, ಉಪ್ಪಿನಕಾಯಿ ಇದೆ. ಆಮೇಲೆ ನಿಮಗೆ ಇದು ಜೀನಿ ಅಂತ, ಮತ್ತು ತುಪ್ಪ ಇದೆ, ದನದ ತುಪ್ಪ. ಮತ್ತು ನಾನಿಲ್ಲಿ ಮೇನ್ಲಿ ಶುಂಠಿಯ ಮುರಬ್ಬ ಅಂತ ಹೇಳ್ತಾರಲ್ಲ, ಅದು ಸಕ್ಕರೆ ಪಾಕ, ಅದು ಸಕ್ಕರೆ ಪಾಕದಲ್ಲಿ ಹಾಕಿಟ್ಟದ್ದು. ಮತ್ತು ಇದು ನೋಡ್ಬೋದು ನೀವು, ಮಸಾಲ ಹುಡಿ ಅದೆಲ್ಲ ಇದೆ. ಬೇರೆ ಬೇರೆ ಕಂಪನೀಸ್ ಪ್ರೈಮ್ ಮತ್ತು ನೋಡ್ಬೋದು ನೀವು, ಮಸಾಲ ಹುಡಿ ಅದೆಲ್ಲ ಇದೆ. ಅದು ಯಾಕೆಂದರೆ ಶುಂಠಿಯ ಮುರಬ್ಬ ಅದು ಒಳ್ಳೆ ಆಗುತ್ತೆ, ಶೀತ ಎಲ್ಲ ಎಲ್ಲ ಇದ್ದರೆ ಎಲ್ಲ ತುಂಬ ಚೆನ್ನಾಗಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಬಂದದ್ದು. ಇಲ್ಲಿ ನೋಡ್ಬೋದು ನೀವು, ಪ್ಯೂರ್ ಕೊಕೊನಟ್ ಆಯಿಲ್, ಮಸಾಲ ಬೆಲ್ಲ ಅದೆಲ್ಲ ಇದೆ. ಮತ್ತು ನಮಗೆ ಜೇನುತುಪ್ಪ ಬೇಕಿತ್ತು, ಸೊ ಅದಕ್ಕೋಸ್ಕರ ನಾವಿಲ್ಲಿ ಬಂದಿದ್ವಿ. ಇದೊಂದು ಮಿಠಾಯಿ ನೋಡ್ಬೋದು, ಸ್ವೀಟ್, ಉಪ್ಪಿನಕಾಯಿ ವೇರಿಯಸ್, ತುಂಬ ಸಣ್ಣ ಸೈಜ್ ಕೂಡ ಇದೆ. ಇದು ನಾನು ಜಿಂಜರ್ ಮೊರಬ್ಬ ಅಂತ ನೋಡ್ಬೋದು. ಸಣ್ಣ ಸೈಜ್ ಕೂಡ ನಿಮಗೆ ಉಪ್ಪಿನಕಾಯಿ ಬಾಟಲ್ ಇದೆ, ಅದು ಮಾತ್ರ ಸ್ವೀಟ್ ಮಾತ್ರ. ಮತ್ತು ಈ ಥರ ನೀವು ನೋಡ್ಬೋದು, 860 ಇದೆ ಇದಕ್ಕೆ, ಇದಕ್ಕೆ 1500. ಸೊ ಇದು ಪಿಲಿಕುಲದ ಪ್ರಾಡಕ್ಟ್ಸ್ ನೀವು ನೋಡ್ಬೋದು. 430 ರೇಂಜಿಂದ 1000 ಕೂಡ ಇದೆ. ಸಿ, ನೀವು ನೋಡ್ಬೋದು ಇಲ್ಲಿ 1550 ಇದಕ್ಕೆ.
2,000ದು ಕೂಡ ಇದೆ. ಮತ್ತು ನೋಡಿ, ಈ ಥರ ಒಂದು ಚೇರ್, ಬಾಸ್ಕೆಟ್ 7,000 ಇದೆ ಈ ಚೇರ್ಗೆ. ಆಮೇಲೆ ಮಣ್ಣಿನ ಪ್ರಾಡಕ್ಟ್ಸ್ಗಳು ನೀವು ನೋಡ್ಬೋದು. ಈ ಮಡಿಕೆ ಅದೆಲ್ಲ ಇದೆ. ಸೊ ಇದು ನೋಡಿ, ಪಿಲಿಕುಲದಲ್ಲಿ ಹೇಗೆ ತಯಾರಿಸಿದ್ದಾರೆ ಅಂತ ನೀವು ನೋಡ್ಬೋದು. 50 ರೂಪಾಯಿ ಇದಕ್ಕೆ ಪಾಟಿಗೆ. ಆಮೇಲೆ ಇದು 280 ರೂಪಾಯಿ. ಇದು 530 ಮರದು, 600 ರೂಪಾಯಿ ಎಲ್ಲ ಇದೆ. ಕತ್ತಿ, ತೆಂಗಿನಕಾಯಿ ತುರಿಯುವಂಥದ್ದು. ಮತ್ತು ಇದೆಲ್ಲ ಬೇರೆ ಕಂಪನಿ ಅಂತ ಕಾಣ್ತದೆ, ಸಿರಿ ಅಂತ ಬರೆದಿದ್ದಾರೆ ನೋಡಿ. ಲಾವಂಚ, ಇದು ನಿಮಗೆ ಸ್ಕ್ರಬ್ಬರ್, ನ್ಯಾಚುರಲ್ ಸ್ಕ್ರಬ್ಬರ್ ಇದು ನೋಡ್ಬೋದು. ಇದು ಲೂಫಾ, ಸ್ನಾನ ಮಾಡುವಾಗ ಯೂಸ್ ಮಾಡುವಂಥ ಬ್ರಷ್. ಮತ್ತು ಅಗರಬತ್ತಿ ಇದೆ. ಇದು ಎಷ್ಟು ಚೆನ್ನಾಗಿದೆ ನೋಡಿ ಗಣಪತಿ. ಇದು ಪ್ರೈಸ್ ಕೂಡ ಅಲ್ಲಿ ನಿಮಗೆ ನೋಡ್ಬೋದು, ಪಾಸ್ ಮಾಡಿ ನೋಡಿ. ಇದೆಲ್ಲ ಮರದ ಪ್ರಾಡಕ್ಟ್ಸ್. ಇದಕ್ಕೆ ನೋಡಿ 110 ಮಕ್ಕಳ ಆಟಿಕೆ ಸಾಮಾನಿದೆ. ಮತ್ತು ದೇವರದ್ದು ಮೂರ್ತಿ ಅದೆಲ್ಲ ಇದೆ. ಇದಕ್ಕೆ 4,800, 800, 4,800. ಮತ್ತು ಚೆನ್ನಮಣಿ ನೋಡ್ಬೋದು. ಬಾಸ್ಕೆಟ್ ನೋಡಿ 800 ಆ ಥರ ಪ್ರೈಸಲ್ಲಿದೆ.
ಇದು ನೋಡಿ ಎಷ್ಟು ಚೆನ್ನಾಗಿದೆ, ಮರದಿಂದ ಮಾಡಿರುವಂತಹ. ಪಾಸ್ ಮಾಡಿ ಪ್ರೈಸ್ ನೋಡಿ. ಓಕೆ, ಈ ವಿಡಿಯೋ ನಮಗೆ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.